ಇದ್ದ ಏಕೈಕ ನಾಮಪತ್ರ ಲೀಲಾವತಮ್ಮರವರ ನಾಮಪತ್ರ ಕ್ರಮಬದ್ಧವಾಗಿತ್ತು. ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅದನ್ನು ಅಂಗೀಕರಿಸಿದ್ವಿ.
ಈ ಹಿಂದೆ ಇದ್ದ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಎಂಕೆ ತನ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಇಂದು ಚುನಾವಣಾಧಿಕಾರಿಯಾದ ಸುರೇಶ್ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಲಲಿತಮ್ಮ ಎಂಎಲ್ ಆಂಜನೇಯ ರೆಡ್ಡಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ. ಡೇರಿ ಅಧ್ಯಕ್ಷ ಆಂಜನೇಯ ರೆಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹಳ್ಳಿಯ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೆಚ್ಚಿನ ಗಮನ ವಹಿಸುತ್ತಿದ್ದು, ಎಲ್ಲಾ ಸದಸ್ಯರ ಸಹಕಾರದೊಂದಿಗೆ ಪಂಚಾಯಿತಿ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೆಎಂ ಹನುಮಂತಪ್ಪ, ಕೃಷಿಕ ಸಮಾಜದ ನಿರ್ದೇಶಕರಾದ ಅಲ್ಲಾ ಬಕಾಶ್, ಆಂಜನೇಯ ರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ನಾರಾಯಣಸ್ವಾಮಿ, ಸುಬ್ರಹ್ಮಣಿ, ಮುನಿರೆಡ್ಡಿ, ವಿ ಮುನಿ ಆಂಜನಪ್ಪ, ಗಂಗಾಧರಪ್ಪ, ವಿನಾಯಕ್ ವಿನಾಯಕ ರೆಡ್ಡಿ, ಕೆಆರ್ ಸೈಯದ್ ಖಾದರ್, ಫೋಟೋ ನಾರಾಯಣಪ್ಪ ಸೇರಿದಂತೆ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು.
ಏನು ಇವತ್ತು ಕತ್ತರಿಗುಪ್ಪೆ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಈ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಸದಸ್ಯರುಗಳು ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮತ್ತು ನಮ್ಮ ಈ ಬಣ ಸುಧಾಕರ್ ಅವರ ಬಣದಿಂದ ನೀಲಾವತ ಕಾಂಗ್ರೆಸ್ ಪಾರ್ಟಿಯಿಂದ ನೀಲಾವತಮ್ಮ ಕೋ ಆಂಜನೇಯರೆಡ್ಡಿ ಮಲ್ಲಿಕಾರ್ಜುನಪುರ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮತ್ತು ಎಲ್ಲ ಸದಸ್ಯರುಗಳನ್ನು ಒಂದು ಸಮ್ಮತವಾಗಿ ಕರ್ಕೊಂಡು ಅವ್ರಿಗೆ ಏನು ಅನುಕೂಲಗಳು ಬೇಕೋ ಅದನ್ನು ಅವ್ರು ಕೇಳಿದ್ದನ್ನು ನಾವು ಉತ್ತರ ಕೊಟ್ಕೊಂಡು ಮಾಡೋಣ, ಕೆಲಸ ಮಾಡೋಣ. ಈಗ ವಿದ್ಯುತ್ ದೀಪ ಇರ್ಬೋದು, ಮತ್ತು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು, ಯಾವುದೇ ಕ ಒಂದು ತೊಂದರೆಗಳಿಲ್ಲದೆ ಅವರಿಗೆ ಸ್ಪಂದನೆ ಕೊಟ್ಟು ಮಾಡೋಣ. ಮತ್ತು ನಮ್ಮ ಲೀಡರ್ಸು ನಮ್ಮ ಕೋನಪಲ್ಲಿ ಶಿವಾರೆಡ್ಡಿಯಣ್ಣವರು, ಏಜಾಜು, ರಾಮಕೃಷ್ಣ, ಮಂಜುನಾಥ್ ರೆಡ್ಡಿ, ಮತ್ತು ಇವರು ಮುನ್ಕೃಷ್ಣ ಲಾಯರು, ನಮ್ಮ ಇವರು ನೋಟ್ರಿ ಆಗಿದ್ದಾರೆ ನಮ್ಮ ಮುನ್ಕೃಷ್ಣ ಅವರು ಲಾಯರು, ಮತ್ತು ಆಂಜಪ್ಪ, ಇವರು ನಾಲ್ನಾರಾಯಣ ಸ್ವಾಮಿ, ಎಲ್ಲ ಬಕಾಶು ಎಲ್ಲ ಬ ಸೇರಿದ್ದಾರೆ. ವಿನಾಯಕ, ಮುನಾಂಜಪ್ಪ, ಚಲಪತಿ, ಮಟ್ಮಪ್ಪ, ಎಲ್ ಎಲ್ಲ ಸದಸ್ಯರು, ನಾಗೇಶಣ್ಣ ಎಲ್ಲರೂ ಇದ್ದಾರೆ. ಎಲ್ಲ ನಮ್ಮ ಲೀಡರ್ಸ್ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದರೂ ಮತ್ತು ನಮ್ಮ ಬಹಳ ಉತ್ಸಾಹದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆ ಚೆನ್ನಾಗಿ ನಡೀತಾ ಇದೆ. ನಮಗೆ ಹೇಳಿದ್ದಕ್ಕಿಂತ ಜನ ನಿರೀಕ್ಷೆಯಾಗಿ ಬಂದು ನಮ್ಮನ್ನೆಲ್ಲನೂ ಬೆಂಬಲಿಸಿದ್ದಾರೆ. ನಮ್ಮ ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಮ್ಮ ಇಡೀ ಪಂಚಾಯತಿ ಜನಾಂಗದವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅವ್ರಿಗೆ ಏನು ಸಹಕಾರ ಬೇಕೋ ಆ ಸಹಕಾರವನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ನಾಲ್ಕು ಮಾತು ಹೇಳ್ತಾ ಇದ್ದೀನಿ. ಇದು
ಪಂಚಾಯತ್ಗೆ ನಾವು ಒಪ್ಪಂದದಂತೆ ಎರಡು ಅವಧಿ ಅಂದ್ಕೊಂಡಿದ್ರಿ. ಮೊದಲನೇ ಅವಧಿಗೆ ಮಮತಾ ಮಂಜುನಾಥ್ ರೆಡ್ಡಿ ಅವರಾಗಿದ್ದರು. ತದನಂತರ ನೀಲಾವತಮ್ಮ ಎಮ್ ಎಲ್ ಆಂಜನೇಯ ರೆಡ್ಡಿ ಅವರು ಆಗಬೇಕಾಗಿತ್ತು. ಇವತ್ತು ನೀಲಾವತಮ್ಮ ಎಮ್ ಎಲ್ ಆಂಜನೇಯ ರೆಡ್ಡಿ ಅವರ ಅಧ್ಯಕ್ಷರಾಗಿ ಆಗಲು ಎಲ್ಲ ಒಂದು ನಮ್ಮ ಕತ್ರಿಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ, ಈಗಾಗಲೇ ನಾನು ಹೇಳೋದೇನೆಂದರೆ, ಈ ತುನ್ನುಡಿಗಳು ಸದಸ್ಯರೆಲ್ಲ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕತ್ರಿಗುಪ್ಪೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ. ಅದರಿಂದ ನಮ್ಮ ಸಚಿವರು ಈಗಾಗಲೇ ನಮಗೆ ಅಭಿವೃದ್ಧಿಗೆ ಸ್ವಲ್ಪ ದಾರಿಗೆಲ್ಲ ಇದು ರಸ್ತೆ ಎಲ್ಲ ಈಗಾಗಲೇ ಎಂಟು ಕೋಟಿ ರೂಪಾಯಿ ನಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಕೊಟ್ಟಿದ್ದಾರೆ. ಈಗ ಚಾಂಡ್ರಳ್ಳಿ ಹತ್ರದಿಂದ ದಾರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಅಂಬಾಜಿದುರ್ಗ ಹೋಬಳಿ ತುಂಬ ಹಿಂದಕ್ಕೆ ಬಿದ್ದಿದ್ರಿಂದ ಈಗಾಗಲೇ ಮಹಮ್ಮದ್ಪುರದಿಂದ ಇದು ಮಹಮ್ಮದ್ಪುರ, ಲಕ್ಷ್ಮೀದೇವಕೋಟೆ, ದನ್ಮಿಟನಹಳ್ಳಿ ಕ್ರಾಸ್ವರೆಗೂ ಅದಕ್ಕೆಲ್ಲ ಈಗಾಗಲೇ ಕಾಮಗಾರಿಗಳು ನಡೀತಾ ಇದ್ದಾವೆ. ಈಗ ಆಂಜನೇಯ ರೆಡ್ಡಿ ಇವರೆಲ್ಲ ತಿಳುವಳಿಕೆ ಇದ್ದವರಾಗಿರೋದ್ರಿಂದ ಇನ್ನೂ ನಮ್ಮ ಸಚಿವರ ಹತ್ರ ಹೋಗಿ ನಮ್ಮ ಪಂಚಾಯತಿ ಹತ್ರ ಪಂಚಾಯತಿಗೆ ನಮ್ಮ ಹಿಂದುಳಿದ ವರ್ಗ ಪಂಚಾಯತಿ ಆಗಿದೆ ನಮ್ಮ ಕತ್ರಿಗುಪ್ಪೆ ಗ್ರಾಮ ಪಂಚಾಯತಿ, ಇನ್ನೂ ಸ್ವಲ್ಪ ಹಲವಾರು ಯೋಜನೆಗಳನ್ನು ತಂದು ಒಳ್ಳೆ ದಾರಿ ದೀಪ, ದಾರಿಗಳು, ಒಳ್ಳೆ ಒಂದು ರಸ್ತೆಗಳ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಮ್ಮ ಸುಧಾಕರ್ ರೆಡ್ಡಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ನಾನು ಮಾತು.